Gadag ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕು ಕಚೇರಿಯಲ್ಲಿ ಹಾಗೂ ಸರ್ಕಾರಿ ಮಾದರಿ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಸವಿತಾ ಮಹರ್ಷಿ ಜಯಂತಿಯನ್ನು ಆಚರಿಸಲಾಯಿತು. ತಹಶೀಲ್ದಾರ್ ಕಚೇರಿಯಲ್ಲಿ ಸವಿತಾ ಮಹರ್ಷಿ ಭಾವಚಿತ್ರಕ್ಕೆ ತಹಶೀಲ್ದಾರ್ ವಾಸುದೇವ ಸ್ವಾಮಿಯವರು ಪೂಜೆ ಸಲ್ಲಿಸೋದ್ರೊಂದಿಗೆ ಜಯಂತಿ ಆಚರಣೆ ಮಾಡಿದ್ರು. ಹಾಗೂ ಸರ್ಕಾರಿ ಮಾದರಿ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ನಡೆದ ಸವಿತಾ ಮಹರ್ಷಿ ಜಯಂತಿಯನ್ನ ಸವಿತಾ ಮಹರ್ಷಿಯವರ ಭಾವಚಿತ್ರಕ್ಕೆ ಶಾಲೆಯ ಮುಖ್ಯೋಪಾಧ್ಯಾಯರಾದ ಬಿಎಂ ಕುಂಬಾರ್ ಅವರು ಪೂಜೆ ಸಲ್ಲಿಸಿ ಸವಿತಾ ಮಹರ್ಷಿ ಬಗ್ಗೆ ಮಾತನಾಡಿದರು. ತಹಶೀಲ್ದಾರ್ ಕಚೇರಿಯಲ್ಲಿ ನಡೆದ ಸವಿತಾ ಮಹರ್ಷಿ ಆಚರಣೆಯ ಸಮಯದಲ್ಲಿ ಉಪ ತಹಶೀಲ್ದಾರ್ ಪ್ರಶಾಂತ್ ಕಿಮಾಯಿ, ಗ್ರೇಡ್ ಟು ತಹಶೀಲ್ದಾರ್ ಮಂಜುನಾಥ್ ಅಮಾಸಿ, ಕಂದಾಯ ನಿರೀಕ್ಷಕ ಬಸವರಾಜ್ ಕಾತ್ರಾಳ, ಸವಿತಾ ಸಮಾಜದ ಲಕ್ಷ್ಮೇಶ್ವರ ತಾಲೂಕು ಅಧ್ಯಕ್ಷರಾದ ಹನುಮಂತ ನಾವಿ, ಸೋಮೇಶ್ ನಾವಿ, ನಾಗೇಶ್ ನಾವಿ, ನಾಗರಾಜ್ ನಾವಿ, ಸುರೇಶ್ ಚೌಧರಿ ಸೇರಿದಂತೆ ಇನ್ನು ಅನೇಕ ಸವಿತಾ ಸಮಾಜದ ಮುಖಂಡರು ಹಾಗೂ ಗ್ರಾಮ ಲೆಕ್ಕಾಧಿಕಾರಿಗಳು ಮತ್ತು ತಹಶೀಲ್ದಾರ್ ಕಚೇರಿಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಹಾಗೂ ಸರ್ಕಾರಿ ಮಾದರಿ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ನಡೆದ ಸವಿತಾ ಮಹರ್ಷಿ ಜಯಂತಿಯ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕ ವೃಂದದವರು ಹಾಗೂ ಶಾಲೆಯ ವಿದ್ಯಾರ್ಥಿಗಳು ಹಾಜರಿದ್ದರು. Veeranna Hadapada, N K S T V four, Lakshmeshwar.
Savita ಮಹರ್ಷಿಯ ಒಂದು ಜನ್ಮದಿನಾಚರಣೆಯನ್ನು ನಾವು ನಾಡಿನಾದ್ಯಂತ ಆಚರಿಸಲಾಗುತ್ತದೆ. ಸವಿತಾ ಮಹರ್ಷಿಯು ಶಿವನ ಒಂದು ಎಡಗಣ್ಣು ಚಂದ್ರ ಆದ್ರ ಬಲಗಣ್ಣು ಸೂರ್ಯ ಅಂತ ಹೇಳ್ಬೋದು ನಾವು. ಆ ಸೂರ್ಯನ ಒಂದು ಬಲಗಣ್ಣಿನಿಂದ ಜನಿಸಿದಂತ ಸವಿತಾ ಮಹರ್ಷಿಯು ಸವಿತಾ ಸಮಾಜದ ಏಳಿಗೆಗಾಗಿ ಶ್ರಮಿಸಿದ ಒಬ್ಬ ಮಹಾನ್ ಗುರು ಹೌದು. ಸವಿತಾ ಸಮಾಜ ಬಹುಶಃ ಬಹಳಷ್ಟು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಹಿಂದುಳಿದಂತಹ ಒಂದು ಸಮಾಜವಾಗಿದ್ದು, ಸಮಾಜದ ಅವರ ಮೂಲ ಉದ್ಯೋಗ ಆ ಕ್ಷೌರಿಕ ವೃತ್ತಿಯನ್ನ ಮಾಡ್ತಕ್ಕಂಥ ಒಂದು ಸಮಾಜ ಅದು. ಆ ಒಂದು ಸಮಾಜದಲ್ಲಿ ಜನಿಸಿದಂತ ಸವಿತಾ ಮಹರ್ಷಿಯವರು ಧಾರ್ಮಿಕವಾದಂತಹ ಒಂದು ನೆಲೆಗಟ್ಟಿನಲ್ಲಿ ಆ ಸವಿತಾ ಮಹರ್ಷಿಯ ಮಗಳು ಗಾಯತ್ರಿ ದೇವಿ ಅಂತ ಹೇಳಿ ಇಂದಿಗೂ ಆ ಗಾಯತ್ರಿ ಮಂತ್ರವನ್ನ ಬಹಳಷ್ಟು ಜನ ಪ್ರತಿನಿತ್ಯ ಹೇಳ್ತಾರ. ಆ ಗಾಯತ್ರಿ ಮಂತ್ರ ಜಪಿಸೋದ್ರಿಂದ ನಮ್ಮ ದಿನನಿತ್ಯದಲ್ಲಿ ನಮಗೆ ಒಳ್ಳೇದಾಗ್ಬೋದು ಆಗ್ಬೋದು ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ಸವಿತಾ ಮಹರ್ಷಿ ಒಂದು ಜಯಂತಿಯನ್ನ ಇವತ್ತು ನಾವು ನಾಡಿನಂತ ಆಚರಿಸ್ತೀವಿ. ಇದಕ್ಕೆ ಪೂರಕವಾಗಿ ನಮ್ಮ ಶಾಲೆಯ ಅತಿಥಿ ಶಿಕ್ಷಕರಾದಂಥ ರಾಮಣ್ಣ ಉಪ್ರಾಳ್ ಸರ್ ಅವರು ಇದ್ರ ಬಗ್ಗೆ ಕೆಲವೊಂದಿಷ್ಟು ತಮಗೆ ವಿಷಯಗಳನ್ನ ಹೇಳ್ತಾರ. ದಯವಿಟ್ಟು ಎಲ್ಲರೂ ತಿಳ್ಕೊಬೇಕಂತೇಳಿ ಹೇಳ್ತೀನಿ.
ತಮ್ಮೆಲ್ಲರಿಗೂ ಶುಭ ಮುಂಜಾನೆಯ ನಮಸ್ಕಾರಗಳು. ಇವತ್ತಿನ ದಿವಸ ಸವಿತಾ ಮಹರ್ಷಿ ದಿನಾಚರಣೆಯನ್ನು ನಾವು ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಸವಿತಾ ಮಹರ್ಷಿ ಅಂದರೆ ಕ್ಷೌರಿಕ ಸಮಾಜದ ಮೂಲ ಪುರುಷ. ಇವರು ದೇವಾನ್ ದೇವತೆಗಳನ್ನು ಏನು ಮಾಡ್ತಿದ್ರು ಅಂದ್ರೆ ಕ್ಷೌರ ಮಾಡ್ತಿದ್ರಂತೆ. ಆ ಕ್ಷೌರ ಮಾಡುವ ಮಾಡುತ್ತಿದ್ದರಿಂದ ದೇವಾನ್ ದೇವತೆ ಜೊತೆಗೆ ಇವರು ತಪಸ್ಸನ್ನು ಕೂಡ ಮಾಡ್ತಿದ್ರಂತ. ಆ ತಪಸ್ಸಿನ ಒಂದು ಫಲದಿಂದ ಇವರಿಗೆ, ಸವಿತಾ ಮಹರ್ಷಿ ಅವರಿಗೆ ಒಂದು ಅದ್ವೈತ ಸಿದ್ಧಾಂತದಂತ ಇದ್ದ ಇರ್ತಕ್ಕಂಥ ಒಂದು ದೈವಿಶಕ್ತಿ ಒಲಿದಿದ್ದಂತ. ಈ ಒಂದು ಕ್ಷೌರಿಕ ಸಮಾಜದಲ್ಲಿ ಇಪ್ಪತ್ತೇಳು ಉಪ ಜಾತಿಗಳಿವೆ. ಇದರಲ್ಲಿ ಬರುವ ಹಡಪ ಸಮಾಜದವರು ಜಗದ್ಗುರು ಬಸವಣ್ಣನವರ ಕಾಲದಲ್ಲಿ ಲಿಂಗ ಕಟ್ಟಿಸಿಕೊಂಡು ಹಡಪ ಹಡಪರಾದರು. ಕ್ಷೌರಿಕ ಇವರು ಈಗಲೂ ಕೂಡ ಕ್ಷೌರಿಕ ವೃತ್ತಿಯನ್ನೇ ಮುಂದುವರಿಸಿಕೊಂಡು ಬಂದಿದ್ದಾರೆ. ಈ ಸಮಾಜದ ಸಮಾಜವನ್ನು ರಾಜ್ಯದ ವಿವಿಧ ಭಾಗಗಳಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕರೆಯಲಾಗುತ್ತದೆ. ದಕ್ಷಿಣ ಕರ್ನಾಟಕದಲ್ಲಿ ಸವಿತಾ ಸಮಾಜ ಅಂತ ಕರೀತಾರ, ಉತ್ತರ ಕರ್ನಾಟಕದಲ್ಲಿ ಹಡಪದ ಅಂತ ಕರೀತಾರ, ದಕ್ಷಿಣ ಕನ್ನಡದಲ್ಲಿ ಭಂಡಾರಿ, ಇನ್ನಿತರ ಭಾಗಗಳಲ್ಲಿ ನಾವಿ ಹಾಗೂ ನಯನ ಕ್ಷತ್ರಿಯ ಅಂತ ಕರೀತಾರ.